ನಾನು ಸೈಯದ್ Zakir Hussain ಈ ಚುನಾವಣೆಯಲ್ಲಿ ಈ ಕೈಗೆ ಮುಗಿಸಲು RSS VHP Bajrang ದಳದಿಂದ ಟೈಅಪ್ ಇದ್ದ ಈ ಕೈಗೆ ಮುಗಿಸಲು. 1992 5ನೇ ಡಿಸೆಂಬರ್ಗೆ ಟೆಂಡರ್ ಕೊಟ್ಟ ಈ ದೊಡ್ಡ ಜಾತಿಯ ಕೈಗೆ, ಬೆಣ್ಣೆ ತಿನ್ನುವ ಜಾತಿಯ ಕೈಗೆ ಮುಗಿಸಲು. ಸರಿ ಸರ್ವನಾಶ, ಕಾಂಗ್ರೆಸ್ ಸರ್ವನಾಶ, ಗ್ರಾಮ ಸಭಾ ಸೈಕಲ್ ವಿತರಣೆ, ಮಠಾಧಿಗೆ ಸಹಸ್ರ ಭಾಗ್ಯಲಕ್ಷ್ಮಿ ಬಾಂಡ್, 40 ತಿಂಗಳಾದ ಮ್ಯಾಚ್ ಫಿಕ್ಸಿಂಗ್ ಮಾಡಿಸಲಿಲ್ಲ ಈ ಕೈ ಬರಹದಿಂದ. ಸಿದ್ಧಗಂಗಾ ಮಠದಲ್ಲಿ ಪ್ರಮಾಣ ವಚನ ಮಾಡಿಸಿ, ಧರಮ್ ಸಿಂಗ್ ಅವರಿಗೆ ಸರಿಸಿ, 10 JDS ಶಾಸಕರನ್ನು ಸಿದ್ದರಾಮಯ್ಯ ಅವರ ಹಿಂದೆ ಮಲಗು ರಾಮಯ್ಯ, JDSದಿಂದ ಹೋಗಿ ಕಾಂಗ್ರೆಸ್ಸಿನಲ್ಲಿ ಮಲಗಿಕೊಂಡು ಬಿಡು. ಯಾವಾಗ MP Prakash ಇವರಿಂದ ಶ್ರೀಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಮಾಡಲು ಈ ದೊಡ್ಡ ಜಾತಿಯ ಚಡ್ಡಿ ಎ ಟೀಮ್ ಕಾಂಗ್ರೆಸ್, ಲಾಠಿ ಎ ಟೀಮ್ ಕಾಂಗ್ರೆಸ್, ಸಿಟಿ ಬಾರಿಸುವ ಎ ಟೀಮ್ ಕಾಂಗ್ರೆಸ್ ಒಪ್ಪದಿದ್ದಾಗ, ಅಪ್ಪ ಮಕ್ಕಳಿಗೆ ನಂಬಬೇಡಿ ಎಂದಾಗ, ನಿಧಿರಾಮಯ್ಯ ಮಲಗು ರಾಮಯ್ಯ ಎಂದು ಕಾಂಗ್ರೆಸ್ಸಿಗೆ ಪರ್ಮನೆಂಟ್ ಮುಗಿಸಲು ಮೇಲಿನವನು ನಮಗೆ ಪಣ ತೊಟ್ಟು ಬಿಡಿ, ಪಣ ತೊಟ್ಟು ಬಿಡಿ. ಇಂದಿರಾ ಗಾಂಧಿಗೆ ಗುಂಡು ಹಾಕಿ ಮುಗಿಸಿದಂತೆ ಮುಗಿಸಬೇಡಿ. ಮೇಲಿನವನು ಕಾಂಗ್ರೆಸ್ಸಿಗೆ ಮುಗಿಸುತ್ತಾನೆ. ಮೇಲಿನವನು ಸಮಾಧಿ ಮಾಡಿ ಕಾಂಗ್ರೆಸ್ಸಿನ ಅಂತಿಮ ಸಂಸ್ಕಾರದ ದಿನ, ಮರಣ ದಿನ, ಕುಣಿಯಲ್ಲಿ ದಬ್ಬುವ ದಿನ 6ನೇ ಡಿಸೆಂಬರ್ಗೆ ಆಚರಿಸಿಕೊಂಡು ಇರಿ ಎಂದು JDS BJP tie up ಮಾಡಿಸಿ ಗುಜರಾತ್ ಮಾಡಲ್ ದಂಗೆಯನ್ನು ಮಾಡಿಸುವುದು ಬೇಡ. ಗುಜರಾತ್ ಮಾಡಲ್ ಚಡ್ಡಿ ದಂಗೆ, ಲಾಠಿ ದಂಗೆ, ರಾಮ ಸನ್ಯಾಸಿಗಳನ್ನು ಸುಟ್ಟು ಎರಡು ಜಾತಿಯಲ್ಲಿ ಸಂಘರ್ಷವನ್ನುಂಟು ಮಾಡುವುದು ಬೇಡ. ಮೇಲಿನವನ ರಕ್ಷಣೆಯಲ್ಲಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿಯ ಸರ್ಕಾರ JDS ಆಗಿರಬೇಕು. ಮಾಟ ಮಂತ್ರ ಮಾಡಿಸಲಿಲ್ಲ. ಶ್ರೀಮಾನ್ಯ BS ಯಡಿಯೂರಪ್ಪನವರು ಸಾಯಲಿಲ್ಲ, ಅವರ ಜೀವಂತವಿದ್ದು ಅವರ ರಾಜನೀತಿಯು ಸಾಯಲಿಲ್ಲ. ಅವರು ನಮ್ಮ ಅನುಕಂಪದಿಂದ 15 ದಿವಸದ ಕುರ್ಚಿಯನ್ನು ಕೊಟ್ಟು ಬಾಬರಿ ಮಸೀದಿಯಾಗಲಿ ಮಂದಿರವಾಗಲಿ ಬೀಳಿಸದೆ ನಾವು ಅವರಿಗೆ ಅನುಕಂಪ ಸೃಷ್ಟಿ ಮಾಡಲು ಮೇಲಿನವನ ಜಾದು ನಡೆಯಲಿ. JDS ಅಪ್ಪ ಮಕ್ಕಳ ಜಾದು ಮಾಡಿಸಿಲ್ಲ, ಅವರ ಜಾದು ನಡೆಯಲ್ಲ. ಮೇಲಿನವನ ಜಾದು ನಡೆದು ಮೇಲಿನವನು ಈ ಕರ್ನಾಟಕಕ್ಕೆ ರಕ್ಷಣೆ ಕೊಟ್ಟು ಹೇಗೆ ಅಭಿವೃದ್ಧಿಯ ಸರ್ಕಾರವನ್ನು ಕೊಟ್ಟನು, JDSನಲ್ಲಿ ಶಾಂತಿ ನೆಮ್ಮದಿಯ ಸರ್ಕಾರವನ್ನು ಕೊಟ್ಟನು. ಆದರೆ KGP BJP ಮಾಡಿ BJPಗೆ ಸರ್ವನಾಶ ಮಾಡುವ ಈ ಕೈಗೆ ನಾವು ಹೇಗೆ ಮುಗಿಸಿದ್ದೇವೆ ನೋಡಿಕೊಳ್ಳಿ. ಧನ್ಯವಾದಗಳು.